ನಮಸ್ಕಾರ ರೀ ಎಲ್ರಿಗೂ, Dwithi vlogs ಚಾನಲ್ಗೆ ಸ್ವಾಗತ ರೀ. ನಾನು ಇವತ್ತಿನ ವಿಡಿಯೋದಲ್ಲಿ ರೀ ಕಡಲೆಬೇಳೆ ಹೋಳಿಗೆನ ಯಾವ ತೆರನಾಗಿ ಮಾಡೋದಂತೇಳಿ ತೋರ್ಸತ್ತೇನೆ ರೀ. ಭಾಳ ಸಾಫ್ಟಾಗಿರ್ತಾವೆ ರೀ, ಹಂಗೆ ಬೇಗನೆ ಮಾಡ್ಕೋಬೋದು, ಈಸಿಯಾಗಿಯೂ ಮಾಡ್ಕೋಬೋದು. ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ರೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರಿ ಅಂದ್ರೆ ನಾ ಹಾಕೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ರೀ ಬರ್ತೈತೆ ರೀ, ನೋಡೋಕೆ ಈಸಿ ಆಗ್ತೈತೆ ರೀ. ಇವಾಗ ನಾನು ಮೊದಲಿಗೆ ಇಲ್ಲಿ ಅರ್ಧ ಕಿಲೋದಷ್ಟು ಕಡಲೆಬೇಳೆನ ತೊಗೊಂಡೇನಿ ರೀ. ಅವನ್ನ ಸ್ವಚ್ಛ ನಮಗೆ ನೀರಾಗ ತೊಳ್ಕೊಳತ್ತೀನಿ ರೀ. ಯಾಕಂದ್ರೆ ಅದಕ್ಕೆ ಕಲರ್ ಅದು ಮಿಕ್ಸ್ ಮಾಡಿರ್ತಾರೆ, ಹಿಂಗೆ ತೊಳೆಯೋದ್ರಿಂದ ಸ್ವಚ್ಛ ಆಗ್ತಾವೆ, ಯಾವುದೇ ಥರನಾದಂಥ ಅಂಜಿಕೆ ಇರಂಗಿಲ್ಲ ರೀ. ಹಿಂಗೆ ತೊಳ್ಕೊಂಡ್ಮೇಲೆ ಅವು ಬೇಯಕ್ಕೆ ಎಷ್ಟು ನೀರು ಬೇಕು ನೋಡಿರಿ ಅಷ್ಟು ನೀರನ್ನು ಹಾಕೋಬೇಕು ರೀ. ಇಲ್ಲಿ ನಾನು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತೇಳಿ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳತ್ತೀನಿ ರೀ. ಚಿಟಿಕೆನ ಅಷ್ಟು ಹಾಕೋರಿ. ಹಂಗೆ ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಹಾಕೊಳ್ಳೋದ್ರಿಂದ ಅದು ಉಕ್ಕಂಗಿಲ್ಲ ರೀ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ಅವನ್ನ ಮೂರರಿಂದ ನಾಲ್ಕು ವಿಸಿಲ್ ಆಗೋವರೆಗೂ ಕೂಗಿಸ್ಕೊತೀನಿ ರೀ. ಇವಾಗ ಮೂರರಿಂದ ನಾಲ್ಕು ವಿಸಿಲ್ ಆಯ್ತು ರೀ. ಇವಾಗ ಬೇಳೆ ಚೆನ್ನಾಗಿ ಬೆಂದವ್ರಿ. ಒಂದು ಹಿಸಿಕ್ ನೋಡತ್ತೀನಿ ರೀ, ಯಾಕಂದ್ರೆ ಬೆಂದಿಲ್ಲ ಅಂದ್ರೆ ಮತ್ತೆ ಕುಕ್ಕರ್ ಒಳಗೆ ಹಾಕ್ಕೊಳಕ್ಕೆ ಬರ್ತೈತಿ. ಯಾಕಂದ್ರೆ ಬೇಳೆ ಚೆನ್ನಾಗಿ ಬೆಂದಿರಲಿಲ್ಲ ಅಂದ್ರೆ ರೀ ಹೋಳಿಗೆ ಮಾಡೋಕೆ ಬರಂಗಿಲ್ಲ ರೀ, ಅದಕ್ಕಾಗಿ ರೀ. ಇವಾಗ ನೀರನ್ನು ಬಸ್ಕೊಳತ್ತೀನಿ ರೀ. ನನ್ನ ಹತ್ರ ಈ ಥರ ಚಾಣ್ಗೆ ಇದೆ ರೀ, ಆ ಚಾಣ್ಗೆ ಒಳಗೆ ನೀರನ್ನು ಬಸ್ಕೊತೀನಿ ರೀ. ಆ ನೀರನ್ನು ವೇಸ್ಟ್ ಮಾಡಬೇಡ್ರಿ, ಅದರಿಂದ ಕಟ್ಟಿನ ಸಾರು ಅಂತ ನಾವು ಕರಿತೀವಿ ರೀ. ನೀವು ಹೋಳಿಗೆ ಸಾರು, ಒಬ್ಬಟ್ಟಿನ ಸಾರು ಅಂತ ಕರಿತೀರಿ, ಅದನ್ನು ಮಾಡಕ್ಕೆ ಬರ್ತೈತೆ ರೀ. ಇವಾಗ ನೀರನ್ನೆಲ್ಲ ಸಪ್ರೇಟಾಗಿ ತಕ್ಕೊಂಡ ಇವಾಗ ಒಂದು ಪಾತ್ರೆ ಒಳಗೆ ಹಾಕ್ಕೊಳತ್ತೀನಿ ರೀ. ಹಾಕೊಂಡ ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ರೀ. ಬೆಲ್ಲ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಈ ಥರನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ರೀ. ಸ್ಮ್ಯಾಶ್ ಮಾಡ್ಕೊಂಡ ನಾನಿಲ್ಲಿ ಬೆಲ್ಲ ಹಾಕ್ಕೊಳತ್ತೀನಿ ರೀ ಒಂದು ಬಟ್ಲಷ್ಟು. ನೋಡ್ಕೊಂಡು ಹಾಕ್ಕೋಬೇಕು ರೀ. ಬೆಲ್ಲನ ಜಾಸ್ತಿ ಆಯ್ತಂದ್ರೆ ಹೂರ್ಣ ತೆಳುವಾಗಿ ಬಿಡ್ತೈತೆ ರೀ. ಆಮೇಲೆ ಮತ್ತೆ ಭಾಳ ಹೊತ್ತು ಕುದಿಸ್ಕೊತ ಕುಂಡಿರ್ಬೇಕು, ಇಲ್ಲ ಒಂದು ಬಟ್ಟೆ ತೊಗೊಂಡು ಸೋಸ್ಕೋಬೇಕು, ಈ ಥರನಾಗಿ ಆಗ್ತೈತೆ ರೀ. ಬೆಲ್ಲನ ನೋಡ್ಕೊಂಡು ಹಾಕ್ಕೊಳ್ರಿ. ಇವಾಗ ಬೆಲ್ಲನ ಮತ್ತು ಎಲ್ಲ ಚಂದ ನಮಗೆ ಬೇಳೆ ಜೊತೆ ಮಿಕ್ಸ್ ಮಾಡ್ಕೋಬೇಕು ರೀ. ಎಲ್ಲನೂ ಚಂದ ನಮಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇವಾಗ ಎಲ್ಲನೂ ಚಂದ ನಮಗೆ ಮಿಕ್ಸ್ ಮಾಡ್ಕೊಂಡು ಮತ್ತು ಒಲೆ ಮೇಲಿಟ್ಟ ಬೆಲ್ಲ ಮತ್ತು ಬೇಳೆ ಕರೆಕ್ಟಾಗಿ ಬೆಂದು ಅದು ಪೂರ್ತಿ ಗಟ್ಟಿ ಆಗ್ಬೇಕು ರೀ. ಇವಾಗ ನಾವು ಒಲೆ ಮ್ಯಾಗ ಅಂದರೆ ಗ್ಯಾಸಿನ ಮೇಲೆ ಇಟ್ಟ ತಕ್ಷಣ ಅದೇನಾಗುತ್ತಂದ್ರೆ ರೀ ತೆಳುವಾಗಿ ಬಿಡ್ತೈತೆ ರೀ. ಅದನ್ನು ನಾವು ಪೂರ್ತಿ ಗಟ್ಟಿ ಆಗೋವರೆಗೂ ಹಿಂಗೆ ಚಮಚೆಯಿಂದನ ಕೈಯಾಡ್ಸ್ಕೊತ ಇರ್ಬೇಕು ರೀ. ಯಾಕಂದ್ರೆ ಕೆಳಗೆ ಬೇಳೆ ಬೇಗನೆ ಹೊತ್ತೈತೆ ರೀ, ಅದಕ್ಕಾಗಿ ರೀ ಪೂರ್ತಿ ಗಟ್ಟಿ ಆಗೋವರೆಗೂ ಸಣ್ಣ ಉರಿ ಒಳಗನ ಈ ಥರನಾಗಿ ಚಮಚೆಯಿಂದ ಕೈಯಾಡ್ಸ್ಕೋತ ಇರ್ಬೇಕು ರೀ.
ನೋಡಿರಿ, ಅದು ಪೂರ್ತಿ ತೆಳುವಾಗಿ ಬಿಡ್ತೈತೆ ರೀ. ಇಷ್ಟು ತೆಳು ಇತ್ತಂದ್ರೆ ನಮಗೆ ಹೋಳ್ಗೆ ಮಾಡೋಕೆ ಬರಂಗಿಲ್ಲ ರೀ. ಅದಕ್ಕಾಗಿ ಪೂರ್ತಿ ಗಟ್ಟಿ ಆಗುವವರೆಗೂ ಒಲೆ ಮೇಲೆ ಇಡ್ಬೇಕು ರೀ. ಅಲ್ಲಿವರೆಗೂ ನಾನು ಹಿಟ್ಟು ನಾದ್ಕೋತೀನಿ ರೀ. ನಾನಿಲ್ಲಿ ಹೋಳ್ಗೆ ಹಿಟ್ಟನ್ನು ತೊಗೊಂಡೇನಿ ರೀ. ಅದಕ್ಕೆ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಮತ್ತು ಉಪ್ಪನ್ನು ಹಾಕ್ಕೊಂಡು ಎಲ್ಲನೂ ಚಂದಮಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಎಣ್ಣೆ ಹಿಟ್ಟಿನೊಳಗೆ ಹಾಕೊಳ್ಳೋದ್ರಿಂದ ಹೋಳಿಗೆ ತುಂಬ ಸಾಫ್ಟಾಗಿ ಬರ್ತಾವೆ ರೀ. ಅದಕ್ಕಾಗಿ ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಎಣ್ಣೆ ಹಾಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳತ್ತೀನಿ ರೀ. ಭಾಳ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪನ ಹಾಕೋರಿ. ಈಗ ಎಣ್ಣೆ ಮತ್ತು ಉಪ್ಪು ಎಲ್ಲನೂ ಹಿಟ್ಟಿನೊಳಗೆ ಚಂದಮಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋತಾ ಹೋಳ್ಗೆ ಮಾಡೋ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳತ್ತೀನಿ ರೀ. ಅದು ಹೋಳ್ಗೆ ಮಾಡೋ ಹಿಟ್ಟಿನ ಹದ ಅಂತಂದರೆ ಇದು ಪೂರ್ತಿ ಗಟ್ಟಿನೂ ಆಗಿರಬಾರ್ದು, ಇದು ಪೂರ್ತಿ ತೆಳುವು ಆಗಿರಬಾರ್ದು, ಮಧ್ಯ ಮೀಡಿಯಮ್ ಸೈಜ್ನಲ್ಲಿ ಮೀಡಿಯಮ್ ಹದದಲ್ಲಿ ಇರಬೇಕು ರೀ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾದ್ಕೊಳತ್ತೀನಿ ರೀ. ಸ್ವಲ್ಪ ದೊಡ್ಡದ ಹಿಟ್ಟು ನಾದಿಕೊಳ್ಳುವಾಗ ಸ್ವಲ್ಪ ದೊಡ್ಡ ಸೈಜನ್ನು ತೊಗೋರಿ, ಯಾಕಂದ್ರೆ ಚಂದಮ್ಗೆ ಹಿಟ್ಟು ಕಲಿಸ್ಕೊಳಕ್ಕೆ ಬರ್ತೈತೆ ರೀ. ಚಿ ಪಾತ್ರೆ ಚಿಕ್ಕದಾತಂದ್ರೆ ಚಂದಮ್ಗೆ ಕಲಿಸ್ಕೊಳಕ್ಕೆ ಬರಂಗಿಲ್ಲ ರೀ. ಇವಾಗ ನೋಡಿರಿ, ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವಲ್ಲ ರೀ, ಹೋಳಿಗೆ ಅಷ್ಟು ಸಾಫ್ಟಾಗಿ ಬರ್ತಾವೆ ರೀ. ಇವಾಗ ನೋಡಿ, ಹೋಳಿಗೆ ಹಿಟ್ಟು ಕಲಿಸ್ಕೊಳ್ಳೋದಾಯಿತು. ಇವಾಗ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಚಿಕೊಂಡು ಅದ್ರ ಮೇಲೆ ಸ್ವಲ್ಪ ಹಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅರ್ಧ ಗಂಟೆವರೆಗೂ ನೆನೆಯೋಕಿಟ್ರೆ ನಡೆಯುತ್ತೆ ರೀ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆವರೆಗೂ ನೆನೆಯೋಕೆ ಇಡ್ತೇನೆ ರೀ. ಹಿಟ್ಟು ಎಷ್ಟು ಸಾಫ್ಟಾಗಿ ಕರೆಕ್ಟಾಗಿ ಹದವಾಗಿ ನಾದ್ಕೊಂಡಿರ್ತೇವಲ್ಲ ಅಷ್ಟು ಹೋಳ್ಗೆ ಉಬ್ಬಿ ಚೆನ್ನಾಗಿ ಬರ್ತಾವೆ ರೀ. ಹಿಟ್ಟು ಕರೆಕ್ಟಾಗಿ ಮೊದಲಿಗೆ ನಾದ್ಕೋಬೇಕು ರೀ. ಇವಾಗ ಒಂದು ಪ್ಲೇಟ್ ಮುಚ್ಚಿ ನೆನೆಯಾಕ ಇಡ್ತೇನೆ ರೀ. ಅಷ್ಟರಲ್ಲಿ ಇದೇನು ನಾವು ಒಲೆ ಮೇಲೆ ಅಂದರೆ ಗ್ಯಾಸಿನ ಮೇಲೆ ಬೇಳೆನ ಕುದಿಯೋಕೆ ಇಟ್ಕೊಂಡಿದ್ವಲ್ಲ ರೀ, ಅದು ಪೂರ್ತಿ ಗಟ್ಟಿಯಾಗಿ ಬಂದಿದೆ ನೋಡಿರಿ. ಇವಾಗ ಕರೆಕ್ಟಾಗಿ ಬಂದಿದೆ. ಪ್ಲೇಟ್ ಮುಚ್ಚಿ ಇಡ್ತೀನಿ ರೀ. ಒಂದು ಐದು ನಿಮಿಷದಷ್ಟು ಪ್ಲೇಟ್ ಮುಚ್ಚಿ ಇಟ್ಟು ಅಂದ್ರೆ ಅದೆಲ್ಲ ಕೂಡಿಸಿ ಬೇಳೆ ಮತ್ತು ಬೆಲ್ಲ ಕರೆಕ್ಟಾಗಿ ಹೊಂದ್ಕೋತೈತೆ ರೀ. ಇವಾಗ ನಾನು ಈ ಥರ ಚಾಣ್ಗಿ ಒಳಗೆ ಈ ಥರ ಚಾಣ್ಗಿ ಒಳಗೆ ಹೂರ್ಣನ ನಾನು ರೆಡಿ ಮಾಡ್ಕೋತೀನಿ ರೀ. ನೀವು ಮಿಕ್ಸಿ ಜಾರಿಗೆ ಹಾಕೊಳ್ಳೋರಿದ್ರೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು ರೀ. ನನಗೆ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳ್ಳೋದ್ರಿಂದ ಹೋಳಿಗೆ ಕರೆಕ್ಟಾಗಿ ಬರಲ್ಲ, ಒಂದೊಂದು ಬೇಳೆ ಉಳಿತಂದರೆ ಹೋಳಿಗೆ ಹರಿಯುತ್ತೆ, ಸಾಫ್ಟಾಗಿ ಉಬ್ಬಿ ಬರಲ್ಲ ರೀ. ಅದಕ್ಕಾಗಿ ನಾನು ಯಾವಾಗಲೂ ಈ ಚಾಣ್ಗಿ ಒಳಗನ ಹಾಕ್ಕೋತೀನಿ ರೀ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿರಿ, ಎಷ್ಟು ಸಾಫ್ಟಾಗಿ ಬರ್ತಾವೆ ರೀ. ಯಾಕಂದ್ರೆ ಪೂರ್ತಿಯಾಗಿ ಅದು ಹೂರ್ಣ ಸಣ್ಣ ಆಗಿಬಿಡ್ತೈತೆ ರೀ. ಮಿಕ್ಸಿಯರ್ ಒಳಗಿನ್ಕಿಂತ ಈ ಥರನಾಗಿ ನಾವು ಚಾಣ್ಗಿ ಒಳಗೆ ಹಿಂಗೆ ಲೋಟದಿಂದ ತಿಕ್ಕೊಂಡು ಅಂದ್ರೆ ಪೂರ್ತಿ ಸ ನುಣ್ಣಗೆ ರುಬ್ಬಿ ಬರ್ತೈತೆ ರೀ.
ನಿಮ್ಗೆ ಹೇಗೆ ಕಂಫರ್ಟ್ ಅನಿಸುತ್ತಲ್ರಿ ಆ ಥರನಾಗಿ ಮಾಡ್ಕೊರಿ. ನನಗೆ ಈ ಥರನಾಗಿನ ಕಂಫರ್ಟ್ ಅನಿಸ್ತೈತಿ, ನಾನು ಈ ಥರನಾಗಿನ ಮಾಡ್ಕೋತೀನಿ ರೀ. ಬಿಸಿ ಇರುವಾಗನ ಹೂರ್ಣನ ಹರ್ಕೋಬೇಕಾಗ್ತೈತೆ ರೀ, ಅಂದ್ರೆ ಸಣ್ಣ ಮಾಡ್ಕೋಬೇಕಾಗ್ತೈತೆ ರೀ. ಯಾಕಂದ್ರೆ ಬೇಗನೆ ಸಣ್ಣ ಆಗ್ತೈತೆ ರೀ. ಆರಿತಂದ್ರೆ ಬೇಳೆ ಬಿರುಸಾಗ್ತಾವೆ ರೀ, ಆವಾಗ ಬೇಗನೆ ಸಣ್ಣ ಆಗಂಗಿಲ್ಲ ರೀ, ಜಾಸ್ತಿ ಟೈಮ್ ತೊಗೋತೈತೆ ರೀ. ಅದಕ್ಕಾಗಿ ಬಿಸಿ ಇರುವಾಗನ ಬೇಳೆ ಮೆತ್ತಗಿರ್ತಾವೆ, ಬೇಗನೆ ರುಬ್ಬಿಕೊಂಡು ಅಂದ್ರೆ ರೀ ಮ್ಯಾ ಸಣ್ಣ ಆಗಿಬಿಡುತ್ತೆ ರೀ. ಇವಾಗ ನೋಡಿರಿ ಆರಿ ಗಟ್ಟಿಯಾಗಿ ಬಂದೈತೆ ರೀ. ಅದು ಕರೆಕ್ಟ್ ಅಂದ್ರೆ ಕರೆಕ್ಟ್ ಹದ ಬಂದೈತೆ ರೀ. ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ ರೀ. ಇವಾಗ ಮೊದಲಿಗೆ ಇವನ್ನೆಲ್ಲವನ್ನು ಒಂದೇ ಸಮನಾಗಿ ಇಟ್ಕೋಬೇಕ್ರಿ, ಇಲ್ಲಾಂದ್ರೆ ಆರಿತಂದ್ರೆ ಪೂರ್ತಿ ಉದುರು ಉದುರಾಗಿ ಬಿಡ್ತೈತೆ ರೀ. ಪೂರ್ತಿ ಗ ಕರೆಕ್ಟಾಗಿ ಎಲ್ಲವನ್ನು ಹೊಂದಿಸಿ ಇಟ್ಕೋಬೇಕ್ರಿ. ಇತ್ತ ಹಿಟ್ಟು ನೆನೆದಿತ್ತು ರೀ, ಹಿಟ್ಟನ್ನು ತೊಗೊಂಡು ಅದು ಪೂರ್ತಿ ಸಾಫ್ಟಾಗಿ ಬಂದಿತ್ತು ರೀ ಹಿಟ್ಟನ್ನು. ಇವಾಗ ಹೋಳ್ಗೆನ ಮಾಡ್ತೀನಿ ರೀ. ಹಿತ್ತ ಕ ಅದು ಹೂರ್ಣ ಬೇಳೆ ಹೂರ್ಣನೂ ಕರೆಕ್ಟಾಗಿ ಬಂದಿತ್ತು ರೀ ಎರಡೂ. ಇವಾಗ ನಾವು ಉಳ್ಳಿ ತುಂಬ್ಕೊಳ್ಳೋದಂತೀವಿ, ನೀವೇನಂತೀರಿ ಅಂತ ನಂಗೆ ಗೊತ್ತಿಲ್ಲ ರೀ. ಇವಾಗ ನಾನು ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡಿರಿ ಆ ಸೈಜಿಗೆ ಉಳ್ಳಿನ ತೊಗೋಬೇಕ್ರಿ. ಅಂದರೆ ಹಿಟ್ಟನ್ನು ತೊಗೋಬೇಕು, ಹೋಳಿಗೆ ಹಿಟ್ಟನ್ನು. ಹಾಗೆ ಹೂರ್ಣನೂ ನಿಮಗೆ ಯಾವ ಸೈಜಿಗೆ ದೊಡ್ಡ ಸೈಜ್ ಬೇಕಾಯ್ತಂದ್ರೆ ಸ್ವಲ್ಪ ದೊಡ್ಡದಾಗಿ ತೊಗೋಬೇಕು, ಸಣ್ಣದು ಬೇಕಾತಂದರೆ ಸಣ್ಣದಾಗಿ ತೊಗೋಬೇಕು. ನೀವು ಫಸ್ಟ್ ಟೈಮ್ ಮಾಡೋರಿದ್ದರೆ ಸ್ವಲ್ಪ ಸಣ್ಣದಾಗಿಯೇ ತೊಗೊಳ್ರಿ. ಇವಾಗ ನಾನು ವಿಡಿಯೋದಲ್ಲಿ ತೋರ್ಸಾತೇನಲ್ರಿ, ಈ ತೆರನಾಗಿ ಉಳ್ಳಿನ ತುಂಬ್ಕೋಬೇಕ್ರಿ. ತುಂಬ್ಕೊಂಡು ಎಲ್ಲವನ್ನು ಮೇಲ್ಗಡೆ ಕೂಡಿಸ್ಕೊಂಡು ಅಂದ್ರೆ ಪ್ಯಾಕ್ ಆಗ್ತೈತ್ರಿ. ಅದೊಂದು ಸ್ವಲ್ಪ ಹೋಲ್ ಇತ್ತಂದ್ರೆ ಹೋಳಿಗೆ ಉಬ್ಬಿ ಬರಲ್ರಿ, ಹರಿತ್ರಿ, ಮಾ ಲಟ್ಸೋಕೆ ಬರಲ್ರಿ. ಇನ್ನೊಂದು ತೋರಿಸ್ತೀನಿ ನೋಡಿರಿ ನಿಮ್ಗೆ ಗೊತ್ತಾಗಲಿ ಅಂತ. ಕಣಕನ ಈ ತೆರನಾಗಿ ಒಂದು ಕೈಯಿಂದ ಪ್ರೆಸ್ ಮಾಡ್ಕೋತಾ ಇನ್ನೊಂದು ಕೈಯಿಂದ ಅದನ್ನು ಹೂರ್ಣನ ಒಳಗಡೆ ಹಾಕೋತಾ ಬಂದು ಅಂದರೆ ಅದು ಬಟ್ಟಲ್ ಟೈಪ್ ಆಗ್ತೈತ್ರಿ. ಎಲ್ಲನೂ ಒಳಗಡೆ ಹಾಕಿ ಕ್ಲೋಸ್ ಮಾಡಿಕೊಂಡು ಅಂದ್ರೆ ಹೋಳಿ ರೆಡಿ ಆಗುತ್ತೆ ರೀ. ನೀವು ಯಾವ ಥರನಾಗಿ ಹೋಳಿನ ರೆಡಿ ಮಾಡ್ಕೋತೀರಿ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹಂಗೆ ನಾನು ಈ ಮಾಡೋ ಮೆಥಡ್ ನಿಮಗೆ ಈಸಿ ಆಯಿತಾ ಅಥವಾ ಕಷ್ಟ ಅನ್ನಿಸ್ತಾ ಅಂತ ಅದನ್ನು ಸಹಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನಾನಿಲ್ಲಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊತೇನೆ ರೀ, ಯಾಕಂದ್ರೆ ನನಗೆ ಕೈಯಿಂದ ಪ್ರೆಸ್ ಮಾಡಿದ್ರೆ ದಪ್ಪ ಅನಿಸ್ತಾವ್ರಿ ಹೋಳಿಗೆ, ರುಚಿ ಅನ್ಸಂಗಿಲ್ಲ. ಈ ತೆರನಾಗಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡ್ರೆ ಹೋಳಿಗೆ ರುಚಿ ಅನ್ನಿಸ್ತಾವ್ರಿ, ಹಂಗೆ ಸಾಫ್ಟಾಗಿ ಬರ್ತಾವೆ. ಅದಕ್ಕಾಗಿ ನಾನು ಯಾವಾಗಲೂ ಈ ತೆರನಾಗಿ ಲಟ್ಟಣಿಗೆಯಿಂದನ ಲಟ್ಟಿಸ್ಕೊತೀನಿ ರೀ. ಕೆಲವೊಬ್ಬರು ಕೈಯಿಂದ ಪ್ರೆಸ್ ಮಾಡ್ಕೋತಾರೋ ಅವು ದಪ್ಪ ಆಗ್ತಾವ್ರಿ, ಅಷ್ಟೊಂದು ರುಚಿ ಅನ್ಸಂಗಿಲ್ಲ ರೀ. ಈ ತೆರನಾಗಿ ಕ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡ್ರೆ ಪೂರ್ತಿ ತೆಳುವಾಗ್ತಾವ್ರಿ. ಅಷ್ಟರಲ್ಲಿ ಹಂಚು ಕಾದಿತ್ರಿ. ಎಣ್ಣೆನ ಹಚ್ಚಿ ಹೋಳಿಗೆನ ಹಾಕ್ಕೊಂಡ್ರೆ ನಾನಿಲ್ಲಿ ಯಾವ ನಾನು ಯಾವಾಗಲೂ ಯಾವುದೇ ತೆರನಾದಂಥ ಬ್ರಷನ್ನು ಯೂಸ್ ಮಾಡಲ್ಲ, ಸ್ಪೂನು ಮತ್ತು ಕೈಯಿಂದನೇ ಎಣ್ಣೆನ ಯೂ ಸಿಂಪಡಿಸ್ತೀನಿ ರೀ. ನಿಮ್ಮ ಹತ್ರ ಬ್ರಷ್ ಇದ್ರಂದ್ರೆ ಬ್ರಷ್ಲೇನೆ ಮಾಡ್ಕೊರಿ. ಇವಾಗ ನೋಡಿರಿ ಅದು ಕೆಳಗಡೆದ್ದು ಬೆಂದಿತ್ತಂತ ಮತ್ತೆ ಟರ್ನ್ ಮಾಡಿದೆ. ಇವಾಗ ನೋಡಿ ಉಬ್ಬಿ ಬರ್ತಾಯಿದೆ. ಉಬ್ಬಿತ್ತಂದ್ರೆ ಹೋಳಿಗೆ ಸಾಫ್ಟ್ ಆಗ್ತಾವ್ರಿ, ಉಬ್ಬಲಿಲ್ಲ ಅಂದರೆ ಸ್ವಲ್ಪ ಬಿರುಸು ಅನ್ನಿಸ್ತಾವ್ರಿ.
ಮೇಲ್ಗಡೆ ಮತ್ತೆ ಸ್ವಲ್ಪ ಎಣ್ಣೆನ ಹಾಕೊಂಡು ಮತ್ತೆ ಟರ್ನ್ ಮಾಡ್ಕೊಂಡ್ರೆ ರೀ ಎರಡು ಕಡೆ ಕರೆಕ್ಟಾಗಿ ಹೋಳಿಗೆ ಬೆಂದಾಗ್ರಿ. ಇವಾಗ ನೋಡಿರಿ, ನಮಗೆ ಬಿಸಿ ಬಿಸಿ ಹೋಳಿಗೆ ರೆಡಿ ಆಯಿತು. ಇದ್ರ ತುಪ್ಪ ಮತ್ತು ಹೋಳಿಗೆ ಸಂಡಿಗೆ ಇದ್ರಂತೆ ಅಮೃತಕ್ಕೆ ಸಮಾನ. ಇದ್ರ ಮುಂದೆ ಯಾವ ಊಟನೂ ರುಚಿಸೋದಿಲ್ಲ. ಇವಾಗ ನಮಗೆ ರುಚಿ ರುಚಿಯಾದಂಥ ಹೋಳಿಗೆ ರೆಡಿ ಆಯ್ತು ರೀ. ನಾನು ಮಾಡಿರೋ ಹೋಳಿಗೆ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತು? ಹಾಗೆ ತುಪ್ಪದ ಜೊತೆಗೆ ಮಾಡ್ಕೊಂಡಿರೋ ಹೋಳಿಗೆನ ತಿಂದು ನೋಡಿರಿ, ಅದ್ರ ರುಚಿನ ಬೇರೆ ಇರ್ತೈತಿ. ಹಂಗೆ ನಾ ಮಾಡಿರುವಂಥ ಹೋಳಿಗೆ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಬರ್ತೀನಿ ರೀ. ಅನ್ನದಾತೋ ಸುಖೀ ಭವ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.